ಹುಡುಗಿ ತಪ್ಪೈತಿ, ಹುಡುಗಿ ತಪ್ಪೈತಿ ಅಂತಾರ. ಹದಿನಾರು ವರ್ಷ ಹದಿನೇಳು ವರ್ಷ ಹುಡುಗಿ, ಆ ಇಪ್ಪತ್ತೇಳು ವರ್ಷ ಹುಡುಗ ಹೆಂಗ್ ಪ್ರೀತಿ ಮಾಡ್ತಾರ? ನನ್ನ ಮಗಳು ಏನೋ ಸಣ್ಣವಳು, ನನ್ನ ಮಗಳಿಗೆ ಏನು ಗೊತ್ತಾಗಲ್ಲ. ಎಲ್ಲರೂ ಇವರು ಯತ್ನಾಳ, ಇವ್ರು ರಾಮುಲು ಎಲ್ಲರಿಗೂ ಗಲ್ ಶಿಕ್ಷೆ ಕೊಡ್ತೀನಿ ಅಂತಾರ. ನನಗೇನು ಅವ್ರು ಏನು ಕೇಳಲಿಲ್ಲ, ಬರೀ ಅವ್ರಿಗೆ ಎಲ್ಲ ಎಲ್ಲ ಜೊತೆ ಮಾತಾಡ್ಯಾರ, ನನ್ನ ಜೊತೆ ಮಾತಾಡಿಲ್ಲ. ಯಾಕಂದ್ರೆ ನನ್ನಿಂದ ಯಾರು ಇದ್ದಿಲ್ಲ, ನನಗೆ ಮಾತಾಡೋಕೆ ಧೈರ್ಯ ಸಾಲಿಲ್ಲ. ನಾನು ಎಲ್ಲ ಫೋನ್ಯಾಗ ಟಿವಿಯಾಗ ಕೇಳಿ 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 ಸಾಕಾಗಿ ನಾನು ಇವತ್ತು ನಾನೇ ಬಂದು ಇಲ್ಲಿ ಕುಂತೀನಿ. ನನಗೆ ನ್ಯಾಯ ಬೇಕು, ನನ್ನ ಮಗಳ ಬಗ್ಗೆ ನನಗೆ ನ್ಯಾಯ ಬೇಕು.
ಏನು ಈಗ ಅವರು ಪ್ರೀತಿಸ್ತಿದ್ರು ಅಂತ ಹೇಳ್ತಿದಾರಲ್ಲ ಅವರು.
ಇಲ್ಲ ಸರ್, ಎಲ್ಲ ಸುಳ್ಳು ಮಾತು ಸರ್. ಹೆಂಗ್ ಪ್ರೀತಿ ಆಗತ್ರಿ ಸರ್? ಹದಿನಾ ಹದಿನಾರು ಹದಿನಾರು ಹದಿನೇಳು ವರ್ಷ ಹೆಂಗ್ ಪ್ರೀತಿ ಮಾಡ್ತಾನ್ರಿ ಸರ್ ಇಪ್ಪತ್ತೇಳು ವರ್ಷ ಹುಡುಗ?
ನೀವೇ ಏನೋ ಬ ನಮ್ಮ ಮಗಳು ಮಾಡ್ಕೊಡ್ರಿ ಅಂತ ಏನೋ ಸಂಬಂಧ ಕೇಳಕ್ ಹೋಗಿದ್ರಂತ.
ಇಲ್ರಿ ಸರ್, ಸೊ ಎಲ್ಲ ಸುಳ್ಳು ಮಾತ್ರಿ ಸರ್. ನಾನು ಏನೇ ಹೇಳಿಲ್ರಿ ಸರ್. ಹಾಂ, ಇಲ್ರಿ ಸರ್, ಇಲ್ಲ ಸರ್, ನಾ ಏನೇ ಹೇಳಿಲ್ರಿ ಸರ್, ಎಲ್ಲ ಸುಳ್ಳು ಮಾತ್ರಿ ಸರ್.
ಗವಿಸಿದ್ದಪ್ಪನ ತಂದೆ ತಾಯಿ ಇಲ್ಲ, ಅವ್ರನ್ನ ಚಿಕ್ಕವಳದ ಬೇಡ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಮತ್ತೊಂದು ಸಾರಿ ಓಡಿಗೆ ಹೋಗಿದ್ರು, ಮತ್ತು ರಾಜಿ ಪಂಚಾಯತಿ ಮಾಡಿದ್ರು ಅಂತ ಹೇಳ್ತಾರಲ್ಲ. ಮತ್ತೆ ಮಗಳು ಮತ್ತು ಗವಿಸಿದ್ದಪ್ಪ ಓಡಿಗಿದ್ರು, ರಾಜಿ ಪಂಚಾಯತಿ ಮಾಡಿದ ಮೇಲೆ ಇದಾಗೈತೆ ಅಂತ ಹೇಳ್ತಾರೆ.
ಆ ಹುಡುಗಿಗೆ ಹಾಂ ಕರ್ಕೊಂಡೋಗಿ ಸರ್, ಕರ್ಕೊಂಡೋಗಿ ಹೊಸಪೇಟೆಯಲ್ಲಿ ಅವ್ರ ಅಂಟಿ ಹತ್ರ ಹದಿನೈದು ದಿನ ಇಟ್ಕೊಂಡು ಆ ಹುಡುಗಿಗೆ ಟಾರ್ಚರ್ ಕೊಟ್ಟು ಕಿರಿಕಿರಿ ಮಾಡಿ ರೇಪ್ ಮಾಡಿ ಇವೆಲ್ಲ ಇದಾಗಿಂದ ನಾನು ನಮ್ಮ ಹುಡುಗಿ ಬಂದು ಹತ್ತತ್ತು ಹೇಳಿದ್ಲು. ಹೇಳಿಂದ ನಾನು ಕಂಪ್ಲೇಂಟ್ ಕೊಡಕ್ಕೆ ಹೋಗಿನಂದ್ರೆ ಅವ್ರೇನಂದ್ರು, ನಿಮ್ಮ ಹುಡುಗರು ಸಾಯ್ ಬಿಡಿತೀವಿ ಹಂಗ ಹಿಂಗ ನನಗೆ ಬೆದರಿಕೆ ಹಾಕಿದ್ರು ಸರ್. ನಾ ಹಂಗಾಗಿ ಹೆದರ್ಕೊಂಡು ನಾನು ಯಾರ ಮುಂದೆ ಹೇಳಿಲ್ಲ. ಯಾಕಂದ್ರೆ ನಾನು ಎರಡು ಹುಡುಗ್ರು ಮಾಡ್ಕೊಡೋದೈತಿ, ಮದುವೆ ಮಾಡ್ಕೊಡೋದೈತಿ, ಹಂಗ ನಾ ಹೆದರ್ಕೊಂಡು ಯಾರು ಯಾರಿಗೆ ಹೇಳಿಲ್ಲ. ಈಗ ಈಗ ಅಲ್ಲಿಗೆ ತಣ್ಣಗಾಗತ್ತ ನಾ ಮಾಡೀನ್ರಿ ಸರ್. ಇದು ಇನ್ನ ಜಾಸ್ತಿ ಆಗುತ್ತಾ ಕಮ್ಮಿ ಆಗವಲ್ದು. ಅದಕ್ಕೆ ನಾನು ಖುದ್ದಾಗಿ ಇಲ್ಲಿ ಬಂದು ಕುಂತೀನಿ ಸರ್. ನನಗೆ ನ್ಯಾಯ ಬೇಕು.